ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾವಿವತ್ತು ಶೃಂಗೇರಿಗೆ ಟೂರ್ ಹೋಗಿದ್ವಿ. ಶೃಂಗೇರಿಗೆ ತುಂಬ ಚೆನ್ನಾಗಿದೆ ಶೃಂಗೇರಿ ಟೆಂಪಲ್ಲು. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ. ಇಲ್ಲಿ ಕಾಡಿನ ಪಕ್ಕನೇ ಹೋಗ್ಬೇಕು ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದರೆ. ತುಂಬ ಕಾಡು, ಗಿಡ ಮರ ಎಲ್ಲ. ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ನಾವು ಬಸ್ಸಲ್ಲೇ ಹೋಗ್ತಾ ಇದ್ವಿ. ಈಗ ಸುಮಾರು ನಾವು ಚಿತ್ರದುರ್ಗದಿಂದ ಒಂದು 200 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಬಸ್ಸಲ್ಲೇ ಹೋಗಿದ್ದೀವಿ ನಾವು. ಶಿವಮೊಗ್ಗ ಹೋಗ್ಬಿಟ್ಟು ಶಿವಮೊಗ್ಗದಿಂದ ಶೃಂಗೇರಿಗೆ ಹೋಗಿದ್ದೀವಿ. ಈಗ ಶೃಂಗೇರಿಯಲ್ಲಿ ಇಳಿದ ತಕ್ಷಣ ಈಗ ನದಿಗೆ ಹೋದ್ವಿ ಸ್ನಾನ ಮಾಡೋದಕ್ಕೆ. ತುಂಗಾ ನದಿ ಅಂತಂದು ಅದು ಶೃಂಗೇರಿ ಪಕ್ಕದಲ್ಲೇ ಹರಿತಾ ಇದೆ ತುಂಗಾ ನದಿ. ತುಂಬ ಪವಿತ್ರವಾದ ನದಿ, ಶಾಂತವಾಗಿ ಹರಿಯುತ್ತೆ. ಅಲ್ಲಿ ಮೇಲ್ಗಡೆ ಸೇತುವೆ ಕಟ್ಟಿಸಿದ್ದಾರೆ, ಆ ಸೇತುವೆ ಮೇಲೆ ಹೋದ್ವಿ. ಫಸ್ಟು ಶೃಂಗೇರಿ ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂತಂದು ಈಗ ಸೇತುವೆ ಮೇಲೆ ಹೋಗ್ತಾ ಇದ್ವಿ. ಶಾಂತವಾಗಿ ನೋಡಿ ಶೃಂಗೇರಿಯಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿ ಮೇಗ್ಲಿಂದ ಎಲ್ಲನ. ಇಲ್ಲಿಂದ ಆ ಕಡೆ ಹೋದರೆ ಅಲ್ಲಿ ಶಂಕರಾಚಾರ್ಯರ ಮಠ, ಅಲ್ಲಿ ನಮ್ಮನ್ನು ಬಿಡಲಿಲ್ಲ ಆ ಕಡೆ, ಅದಕ್ಕೋಸ್ಕರ ನಾವಿಲ್ಲೇ ವಾಪಸ್ ಬಂದ್ವಿ. ಈಗ ಇಲ್ಲೆಲ್ಲ ಜನಗಳೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ನದಿ ನೋಡಿ ಎಷ್ಟು ಚೆನ್ನಾಗಿದೆ, ನೀರು, ವಾತಾವರಣ, ಬೆಟ್ಟ ತುಂಬ ಚೆನ್ನಾಗಿದೆ. ಇಲ್ಲಿ ಎಲ್ಲ ನಮ್ಮ ಮೊಮ್ಮಕ್ಕಳು ಮಕ್ಕಳು ಎಲ್ಲ ಇದ್ದಾರೆ. ಇಲ್ಲಿ ಈಗ ಜಸ್ಟ್ ಬಂದ್ವಿ. ಈಗ ಸ್ನಾನ ಮಾಡ್ತಾ ಇದ್ದಾರೆ ನದಿಯಲ್ಲಿ. ಈಗ ಹೋಗ್ಬಿಟ್ಟು ಶೃಂಗಗಿರಿ ಬೆಟ್ಟದಲ್ಲಿರೋದ್ರಿಂದ ಶೃಂಗೇರಿ ಅಂತ ಇದ್ರ ಹೆಸರು. ಇದು ಬೆಟ್ಟ ಶೃಂಗಗಿರಿ ಅಂತಂದು. ಈಗ ವಾಪಸ್ ಬರ್ತಾ ಇದ್ದೀವಿ. ಈಗ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಮತ್ತೆ ದೇವಸ್ಥಾನಕ್ಕೆ ಹೋಗೋಣ ಅಂತಂದು, ಗಂಗಾ ಸ್ನಾನ ತುಂಗಾ ಪಾನ ಅಂತಂದು, ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು, ತುಂಗಾ ನದಿ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ತುಂಗಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು ನಾವು ಟೆಂಪಲ್ಗೆ ಹೋಗ್ತಾ ಇದ್ವಿ. ಬೇರೆ ಕಡೆಯಿಂದ ತುಂಬ ಜನ ಬರ್ತಾರೆ ಇಲ್ಲಿಗೆ ಅಕ್ಷರಾಭ್ಯಾಸ ಮಾಡೋದಕ್ಕೆ ಮಕ್ಕಳಿಗೆಲ್ಲನೂ. ಮತ್ತು ಇದು ಟೂರಿನ್ ಪ್ಲೇಸ್ ಅಲ್ವಾ, ನೋಡೋದಕ್ಕೂ ಬರ್ತಾರೆ. ಶಕ್ತಿಪೀಠ, ಶಂಕರಾಚಾರ್ಯರು ಸ್ಥಾಪಿಸಿದ ಮೊದಲನೇ ಶಕ್ತಿಪೀಠ ಇದು ಶೃಂಗೇರಿ. ತುಂಬ ಚೆನ್ನಾಗಿದೆ ವಾತಾವರಣ, ನೀರು ಎಲ್ಲ ಚೆನ್ನಾಗಿದೆ. ತುಂಗೆ ಶಾಂತವಾಗಿ ಹರಿತಾಳೆ ಇಲ್ಲಿ. ಸೀನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ.
ಈ ನದಿಯಲ್ಲಿ ಸ್ನಾನ ಮಾಡಿದರೆ ಸ್ಕಿನ್ ಅಲರ್ಜಿ ಏನು ಸ್ಕಿನ್ನಿಂದೆಲ್ಲ ಏನು ಹೋಗುತ್ತೆ. ಈಗೆಲ್ಲ ನಮ್ಮ ಹುಡುಗರೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ ಇಲ್ಲಿ. ನೀರು ಎಷ್ಟು ಚೆನ್ನಾಗಿದ್ದಾವೆ, ಕೆಳಗಡೆ ಕಲ್ಲಿದ್ರೂ ಕಾಣಿಸುತ್ತೆ ನೀರಲ್ಲಿ, ಅಷ್ಟು ಕ್ಲೀನು, ಅಷ್ಟೊಂದು ತೆಳುವು ನೀರು, ಅಷ್ಟು ಚೆನ್ನಾಗಿದ್ದಾವೆ. ಈಗ ನಮ್ಮ ಮೊಮ್ಮಕ್ಕಳೆಲ್ಲ ಇದರಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ, ಎಲ್ಲ ಎಂಜಾಯ್ ಮಾಡ್ತಾರೆ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ಹೆಂಗಿದಾವೆ ನೋಡ್ರಿ ನೀರು, ಹೆಂಗೆ ಹರಿತಾ ಇದ್ದಾವೆ. ಈಗ ಮಳೆ ಇಲ್ದಿದ್ರೂ ನೀರು ನದಿ ತುಂಬ ಚೆನ್ನಾಗಿ ಹರಿತಾ ಇದ್ದಾವೆ ನೀರು. ಇಲ್ಲಿ ಗಿಡ ಮರ ಯಾವಾಗಲೂ ಹಸಿರು, 365 ದಿನ ಹಸಿರೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ವೆದರು ಇಲ್ಲಿ. ಈ ಹುಡುಗರಿಗೆಲ್ಲ ಸ್ನಾನ ಮಾಡಿಸ್ಬಿಟ್ಟು ನಾವು ಈಗ ಟೆಂಪಲ್ಗೆ ಹೋಗೋಣ ಅಂತ ಸ್ನಾನ ಮಾಡಿಸ್ತಾ ಇದ್ದೀವಿ.
ಬಿಡಿ. ಅಲ್ಲ, ಮನೆ ಹಿಂಗೆ ಮನೆ ಕಾಲ್ ಬಿಡಿ.
ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಮಕ್ಕಳು. ಬೇಸಿಗೆ ಕಾಲದಲ್ಲಿ ಹೋದರೆ ಚೆನ್ನಾಗಿರುತ್ತೆ, ಅಲ್ಲಿ ತಂಪಿರುತ್ತೆ, ಮತ್ತು ನೀರಿನಲ್ಲೂ ಮಕ್ಕಳಿಗೇನು ಎಫೆಕ್ಟ್ ಆಗೋದಿಲ್ಲ. ಈಗ ಮತ್ತೆ ವಾಪಸ್ ಬರ್ತಾ ಇದ್ದೀವಿ ದೇವಸ್ಥಾನದ ಹತ್ರ. ಈಗಿನ್ನೂ ದೇವಸ್ಥಾನ ಓಪನ್ ಇರಲಿಲ್ಲ, ಅದಕ್ಕೋಸ್ಕರ ನಾವೆಲ್ಲ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಹೊರಗಡೆ ಎಲ್ಲ ನೋಡಿಕೊಂಡು ಟೆಂಪಲ್ ಓಪನ್ ಆದಮೇಲೆ ಹೋಗೋಣ ಅಂತಂದು ಇಲ್ಲಿ ಎಲ್ಲ ತಿರುಗಾಡ್ತಾ ಇದ್ದೀವಿ ಹೊರಗಡೆ. ದೇವಸ್ಥಾನ ಅಲ್ಲಿ 5 ಗಂಟೆಗೆ ಓಪನ್ನು, ಅದಕ್ಕೋಸ್ಕರ ನಾವು ಬೇಗನೆ ಬಂದಿದ್ದರಿಂದ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಹುಡುಗರೆಲ್ಲ ಆಟದ ಸಾಮಾನೆಲ್ಲ ತಗೊಳ್ತಾ ಇದ್ದಾರೆ. ಇದು ಸೇತುವೆ, ಎಷ್ಟು ದೊಡ್ಡ ಸೇತುವೆ ಇದೆ ಇಲ್ಲಿ. ಆ ಕಡೆ ಹೋಗೋದಿಕ್ಕೆ ನೀರಿದ್ದರೆ ಚೆನ್ನಾಗಲ್ವ ನೋಡೋದಿಕ್ಕೆ, ಎಂಜಾಯ್ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ಇದೆ ಇದು ರೋಡು, ಇದು ದೇವಸ್ಥಾನದ ಮುಂದ್ಗಡೆ ರೋಡ್ ಇದು. ಅದು ಶಿಖರ, ಅದು ಟೆಂಪಲ್ ಮುಂದೆ ಶಿಖರ ಇದೆ. ಅವರು ಸಂಸ್ಕೃತದಲ್ಲಿ ಬರೆದಿದ್ದಾರೆ ಅಲ್ಲಿ.
ಇಲ್ಲಿ ಇನ್ನೊಂದು ಈಶ್ವರಗಿರಿ ಅಂತ ಇದೆ, ಆ ಟೆಂಪಲ್ಗೆ ಹೋಗಿದ್ವಿ. ಅಲ್ಲಿ ಒಂದು ಸ್ವಲ್ಪ ಮೇಲೆ ಬೆಟ್ಟ ಹತ್ತಬೇಕು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿನೂ ಕೆಲಸ ನಡೀತಾ ಇದೆ, ಆದರೆ ದೇವಸ್ಥಾನ ತುಂಬ ಚೆನ್ನಾಗಿದೆ. ಅಲ್ಲಿ ಏನೂ ಓಪನ್ ಇರಲಿಲ್ಲ ದೇವಸ್ಥಾನ, ಆದರೂ ಅಲ್ಲಿ ಹೋಗಿ ಕೆಳಗಡೆ ಬಂದ್ವಿ. ಇದೇ ಅದು ದೇವಸ್ಥಾನ. ಇದು ಅದು ಶಿಖರ, ಇದು ಈಶ್ವರಗಿರಿ ಅಂತಂದು ತುಂಬ ಚೆನ್ನಾಗಿದೆ. ಅಲ್ಲಿನೂ ಬೆಟ್ಟದಲ್ಲೇ ದೇವಸ್ಥಾನ ಇದೆ ಇದು. ಶಿವಮೊಗ್ಗದಿಂದ ಹೋಗಬೇಕು. ಶಿವಮೊಗ್ಗಕ್ಕೆ ಹೋದರೆ ಬಸ್ ರೂಟ್ ಆದರೆ ಶಿವಮೊಗ್ಗದಿಂದ ಹೋದರೆ ಬೇಗನೆ ಹೋಗ್ಬೋದು. ಶೃಂಗೇರಿ ಬೇಕಾದಷ್ಟು ಬಸ್ ಇದ್ದಾವೆ, ಇಲ್ಲಾಂದರೆ ಧರ್ಮಸ್ಥಳ ಹೋಗಾದರೂ ಹೋಗ್ಬೋದು. ಇದು ಈಶ್ವರಗಿರಿ ಟೆಂಪಲ್ಲು. ಸ್ವಲ್ಪ ದೇವಸ್ಥಾನದ ಬಾಗಿಲು ತೆಗಿಲಿ ಅಂತ ಸ್ವಲ್ಪ ಕುತ್ಕೊಂಡಿದ್ವಿ ಅಲ್ಲಿ, ಸ್ವಲ್ಪ ಒಂದು 10 ನಿಮಿಷ. ಶಂಕರಾಚಾರ್ಯರು ಸ್ಥಾಪಿಸಿದ ಮೊದಲನೇ ಪೀಠ ಇದು. ಇದೆ ಅವ್ರ ಸ್ವಾಮಿಗಳು ಫೋಟೋ ಹಾಕಿದ್ದಾರೆ. ಇದು ಇಲ್ಲಿ ಶೃಂಗೇರಿ ಬಂದರೆ ಈಶ್ವರಗಿರಿಗೆ ಹೋಗಲೇಬೇಕು. ಹಲಸಿನಹಣ್ಣೆಲ್ಲ ತುಂಬ ಚೆನ್ನಾಗಿ ಬಿಟ್ಟಿದ್ವು, ಆ ಕಡೆ ಎಲ್ಲ ತುಂಬ ಜಾಸ್ತಿ. ಇದು ಎಲ್ಲ ಬಾಗಿಲು ಹಾಕಿದ್ರು, ಅದಕ್ಕೋಸ್ಕರ ಹೊರ್ಗಡೆನೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಈಗ ಹೋಟ್ಲಿಗೆ ಬಂದು ಕಾಫಿ ಕುಡಿತಾ ಇದ್ವಿ.
ಎಲ್ಲ ಹೋಟೆಲಲ್ಲೂ ಶಂಕರಾಚಾರ್ಯರ ಫೋಟೋಸು ಮತ್ತು ಆ ಸ್ವಾಮಿಗಳದ್ದು. ಈಗ ನಾವು ಓಪನ್ ಆಗಿದೆ ದೇವಸ್ಥಾನ, ಅಲ್ಲಿಗೆ ಹೋಗ್ತಾ ಇದ್ವಿ. ರೂಮು ಸಿಗ್ತವೆ, ರೂಮ್ ಫೆಸಿಲಿಟಿ ಚೆನ್ನಾಗಿದೆ. ರೂಮು ಆನ್ಲೈನಾಗಾದರೂ ಬುಕ್ ಮಾಡ್ಬೋದು, ಇಲ್ಲ ಬಂದ ಮೇಲಾದರೂ ಬುಕ್ ಮಾಡ್ಬೋದು ರೂಮು. ನಾವು ಬಂದ ತಕ್ಷಣ ರೂಮು ಬುಕ್ ಮಾಡಿಬಿಟ್ಟು ರೂಮಿಗೆಲ್ಲ ಲಗೇಜ್ ಹಾಕ್ಬಿಟ್ಟು ನಾವು ಈ ಕಡೆ ಹೊರ್ಗಡೆ ಬಂದ್ವಿ. ಇದು ರಿಪೇರಿ ಮಾಡ್ತಾ ಇದ್ದಾರೆ. ಇದು ಶಿಖರನ ಹೊರ್ಗಡೆದು. ಅಲ್ಲಿ ಎಂಟ್ರೆನ್ಸ್ ಇಲ್ಲ, ಪಕ್ಕದಲ್ಲಿ ಒಳಗಡೆ ಹೋಗ್ಬೇಕು ಎಂಟ್ರೆನ್ಸು. ಇದೇನೋ ರಿಪೇರಿ ಆಗ್ತಾ ಇದೆ, ಇಲ್ಲಿ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ರೂಮ್ನಲ್ಲಿ ಹುಡುಗರು ಇದ್ದರು, ಅವ್ರದ್ದು ವಿಡಿಯೋ ಮಾಡಿದೆ. ನಾವಿಲ್ಲೇ ಇದೇ ಲಾಡ್ಜಲ್ಲೇ ರೂಮ್ ಮಾಡಿರೋದು. ಇವರು ಈಶ್ವರನ ಶಂಕರಾಚಾರ್ಯರು, ಅವರು ಜಗದ್ಗುರುಗಳು, ಅವರು ಮೂರು ಜನ. ಈ ಪಕ್ಕದ ಎಲ್ಲ ಓಪನ್ ಇದೆ, ಅಲ್ಲಿಂದ ಹೋಗ್ಬೇಕು. ಈಗ ಎಂಟ್ರಿ ಆದ್ವಿ. ಇದು ಒಳಗಡೆ ದೇವಸ್ಥಾನದ ಒಳಗಡೆ ಈ ಥರ ಇದೆ ನೋಡ್ರಿ. ಇದನ್ನು ನೋಡಿದರೆ ಸಾಕು ಶೃಂಗೇರಿ ಅಂತ ಗೊತ್ತಾಗ್ಬಿಡುತ್ತೆ. ಇದ್ರದ್ದು ಆ ಆಕಾರ, ಅದು ಗೋಪುರದ ಆಕಾರ ನೋಡಿದರೆ ಎಲ್ರಿಗೂ ಗೊತ್ತಾಗುತ್ತೆ ಶೃಂಗೇರಿ ಅಂತಂದೇ. ಇದೊಂಥರ ಕೋಟೆ ಥರ ಇದೆ ಟೆಂಪಲ್ಲು. ಇದು ಚಂದ್ರಮೌಳೇಶ್ವರದ್ದು ಟೆಂಪಲ್ ಇದು. ಈ ಕಡೆ ಇರೋದು ಇದು ಚಂದ್ರಮೌಳೇಶ್ವರ ಟೆಂಪಲ್ ಇದು. ನಾವು ಬಲಗಡೆ ಇರೋದು ಅದು ಶಾರದಾ ಪೀಠ, ಅದು ಶಾರದಾ ಮಾತೆದು. ಕುತ್ಕೋ ಹೋಗಲ್ಲಿ. ಅಯ್ಯೋ, ಯಾವ್ದು ಇದನ್ನ ಯಾವ್ದು ಆನ್ ಮಾಡಿದ್ಯಾ? ಒಂಥರ ಹೊಯ್ಸಳರ ಶೈಲಿಯಲ್ಲಿ ಕಟ್ಟಿದ್ದಾರೆ ಈ ದೇವಸ್ಥಾನ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ವಾತಾವರಣ ಶಾಂತವಾಗಿ ತುಂಬ ತುಂಬಾ ಚೆನ್ನಾಗಿದೆ ಕುತ್ಕೊಳ್ಳೋದಕ್ಕೆ, ನೋಡೋದಕ್ಕೆ ಕಣ್ಣಿಗೊಂದು ಆನಂದ ಆಗುತ್ತೆ. ಆ ಶಕ್ತಿ, ಆ ಜಾಗದ ಶಕ್ತಿನೂ ನಮಗೆ ಬರುತ್ತೆ ಅಲ್ಲಿ ಇದ್ದರೆ. ಇದು ಚಂದ್ರಮೌಳೇಶ್ವರ ಟೆಂಪಲು, ಅದ್ರ ಪಕ್ಕದಲ್ಲಿರೋದು ಶಾರದಾ ದೇವಿ. ಈಗ ಇಲ್ಲಿ ಮೀನುಗಳಿದ್ದಾವೆ, ಮೀನುಗಳ ಹತ್ರ ಹೋಗೋಣ. ಈ ಮೀನಿಂದೆ ಒಂದು ಕತೆ ಇದೆ. ಶಂಕರಾಚಾರ್ಯರು ಒಂದು ಕೇರಳದಿಂದ ಒಂದು ಮೀನು ತಂದುಬಿಟ್ಟು ಈ ನದಿಯಲ್ಲಿ ಬಿಟ್ಟಿದ್ರಂತೆ. ಹಂಗಾಗಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಮೀನುಗಳನ್ನ ಹಿಡಿಯೋ ಹಾಗಿಲ್ಲ ಅಂತಂದು. ಆ ಮೀನಿಗೆ ಒಂದು ಚಿನ್ನದ ಮೂಗ್ತಿ ಇಟ್ಟಿದ್ದಾರಂತೆ. ಆ ಮೀನು ಯಾರು ನೋಡ್ತಾರೋ ಅವರು ಭಾರಿ ಅದೃಷ್ಟವಂತರು ಅಂತ ಹೇಳ್ತಾರೆ, ಆ ಲಕ್ಕಿಗಳು ಅಂತಾರೆ. ಅದಕ್ಕೋಸ್ಕರ ಈಗ ಆ ಮೀನು ಹತ್ರ ಹೋಗೋಣ ಕೆಳಗಡೆ.
ಇವಕ್ಕೆಲ್ಲ ಆಹಾರ ಹಾಕ್ತಾರೆ. ಮತ್ತು ಈ ಮೀನುಗಳಿಗೆ ಡೈಲಿ ನೈವೇದ್ಯ ಮಾಡ್ತಾರಂತೆ. ಶಾರದಾ ಮಾತೆ ಸ್ವರೂಪನೇ ಈ ಮೀನುಗಳು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮೀನುಗಳಿಗೆ ಬಂದಿರತಕ್ಕಂಥ ಎಲ್ಲರೂ ಅವಕ್ಕೆ ಆಹಾರ ಹಾಕ್ತಾರೆ, ಫುಡ್ ಕೊಡ್ತಾರೆ ಅವಕ್ಕೆ. ನಾವು ಸಂಜೆನೂ ಬಂದಿದ್ವಿ, ಮತ್ತು ಬೆಳಗ್ಗೆ. ಇಲ್ಲಿ ಶಿವನ ಲಿಂಗು ಒಂದು ಬಸವಣ್ಣ ಇದೆ. ಲಿಂಗು ಬಸವಣ್ಣ ಇದೆ ಇಲ್ಲಿನೂ. ಟೆಂಪಲ್ ಒಳಗಡೆ ಎಲ್ಲ ಮೊಬೈಲ್ ಅಲೋ ಇಲ್ಲ, ಹೊರಗೆ ಎಷ್ಟು ಬೇಕಾ ಅಷ್ಟು ವಿಡಿಯೋ ಮಾಡ್ಬೋದು ಅಷ್ಟೇ. ಈಗ ಮೀನಿಗೆ ಆಹಾರ ಕೊಡ್ತಾ ಇದ್ದಾರೆ ಇಲ್ಲಿ. ಅಲ್ಲೇ ಸಿಗ್ತವೆ ಈ ಥರ ಇವು ರಸ್ಕು, ಆ ಥರ ಚಿಕ್ಕದು ಮಂಡಕ್ಕಿ ಎಲ್ಲ ಕೊಡ್ತಾರೆ. ಅವನ್ನ ತಂದು ಹಾಕ್ಬೇಕು. ಮೀನು ಹಿಡಿಯೋ ಹಾಗಿಲ್ಲ ಅವಕ್ಕೆ. ಅವು ದೇವಿ ಸ್ವರೂಪ, ಶಾರದಾ ಸ್ವರೂಪ ಅಂತ ಹೇಳ್ತಾರೆ ಆ ಮೀನುಗಳ್ನ. ಮುಂಚೆ ಅದು ಇದು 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 ಶಾರದಾ ಮಾತೆದು ವಿಗ್ರಹ ಇದು ಈಗ ಬೆಳಿಗ್ಗೆ ಟೈಮ್. ಈಗ ವಿಗ್ರಹ ಉಡ್ಡಿಂದು ಅಂದರೆ ಮರದ್ದಿತ್ತಂತೆ. ವಿಜಯನಗರ ಸಾಮ್ರಾಜ್ಯ ರಾಜರು ಬಂಗಾರದ್ದು ವಿಗ್ರಹ ಮಾಡಿಕೊಟ್ಟಿದ್ದಾರಂತೆ. ಅದಕ್ಕೆ ತುಂಬ ಚೆನ್ನಾಗಿ ಹೊಳೀತದೆ ವಿಗ್ರಹ. ಅದೆಲ್ಲ ಫೋಟೋ ವಿಡಿಯೋ ಏನೂ ಅಲೋ ಇಲ್ಲ ಒಳಗಡೆ. ಮೀನು ತುಂಬ ಮೀನಿದಾವಿಲ್ಲಿ. ಅವೆಲ್ಲ ದೇವಿ ಸ್ವರೂಪ, ಶಾರದಾ ಮಾತೆ ಸ್ವರೂಪ. ಇಲ್ಲೆಲ್ಲ ದೇವಸ್ಥಾನಗಳು, ಎಲ್ಲ ದೇವಸ್ಥಾನ ಕುಕ್ಕೆ ಇದು ಸುಬ್ರಹ್ಮಣ್ಯ ಇದೆ ಇಲ್ಲಿ. ಇಲ್ಲಿ ಅಕ್ಷರಾಭ್ಯಾಸ ಮಾಡ್ತಾರೆ ಇಲ್ಲಿ. ಈಗ ನಾವು ಸಂಜೆ ಇರೋದ್ರಿಂದ ಯಾರೂ ಜನ ಇಲ್ಲ. ಬೆಳಿಗ್ಗೆ ತುಂಬ ಜನ ಇದ್ದರು, ಅದನ್ನು ವಿಡಿಯೋ ಮಾಡಿದ್ದೀನಿ. ಅಕ್ಷರಾಭ್ಯಾಸ ಮಂಟಪ ಅದು.
ಇದೆಲ್ಲ ಹಿಂದ್ಗಡೆ ಇದೆ ಅದು ದೇವಸ್ಥಾನದ ಹಿಂದ್ಗಡೆ ಅಕ್ಷರಾಭ್ಯಾಸ ಮಂಟಪ. ಅಲ್ಲಿ ಚಿಕ್ಕ ಮಕ್ಕಳನ್ನ ಯಾರೇ ಆಗಲಿ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಸೋದ್ಕಿಂತ ಮುಂಚೆ ಬಂದು ಇಲ್ಲಿ ಅಕ್ಷರಾಭ್ಯಾಸ ಮಾಡಿದ ಮೇಲೆ ಅವರು ಸ್ಕೂಲಿಗೆ ಮಕ್ಕಳನ್ನ ಕಳಿಸೋದು. ಈ ಸಂಜೆ ಆಯಿತು, ಈಗ ಲೈಟೆಲ್ಲ ಹಾಕಿದ್ದಾರೆ. ಈಗ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಒಳಗಡೆ ಏನೂ ಅಲೋ ಇಲ್ಲ. ಎಷ್ಟು ಚೆನ್ನಾಗಿ ದೊಡ್ಡದಾಗಿ ತುಂಬ ಚೆನ್ನಾಗಿದೆ ಶಾರದಾ ಮಾತೆ. ಇದು ಶಾರದಾ ಮಾತೆ ಟೆಂಪಲ್ಲು. ಆಗಲೇ ನೋಡಿದ್ದೆಲ್ಲ ಚಂದ್ರಮೌಳೇಶ್ವರ ದೇವಸ್ಥಾನ. ಈಗ ಪಕ್ಕದಲ್ಲೇ ರಾಮನವಮಿ ದಿವಸ ನಾವು ಹೋಗಿರೋದ್ರಿಂದ ರಾಮನಿಗೆ ಪೂಜೆ ಮಾಡಿ ಅಲಂಕಾರ ಮಾಡಿದ್ರು. ಇದು ಎಲ್ಲ ಹೋಮ ಮಾಡ್ತಕ್ಕಂಥ ಜಾಗ. ಇದು ಹೋಮ ಮಾಡ್ತಾರೆ, ಚಂಡಿಕಾ ಹೋಮ ಅವೆಲ್ಲ ಮಾಡ್ತಾರಲ್ಲ, ಅದು ಎಲ್ಲ ಹೋಮ ಮಾಡೋ ಜಾಗ ಇದು. ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಅಲ್ಲಲ್ಲೇ ಹೋಮದ ಗುಂಡಿಗಳು ಮಾಡಿದ್ದಾರೆ. ಇದು ಶಾರದಾ ಟೆಂಪಲ್ಲು. ಆ ಕಡೆ ನೋಡಿದ್ವಲ್ಲ, ಅದು ಚಂದ್ರಮೌಳೇಶ್ವರ ಟೆಂಪಲ್ಲು. ಇಷ್ಟೇ ಇದು. ಒಳಗಡೆ ಅಲೋ ಇಲ್ಲ, ದೂರದಿಂದ ವಿಡಿಯೋ ಮಾಡಬೇಕು. ನೈಟ್ ಆಲ್ಟ್ ಮಾಡಿರೋದ್ರಿಂದ ನೈಟ್ ಇದು ವಿಡಿಯೋ ಮಾಡಿದೆ. ಮತ್ತು ಬೆಳಗ್ಗೆನೂ ಸ್ವಲ್ಪ ದರ್ಶನಕ್ಕೆ ಹೋಗಿದ್ವಿ, ಆವಾಗಲೂ ಸ್ವಲ್ಪ ವಿಡಿಯೋ ಮಾಡಿದೆ. ಅಲ್ಲೇ ಆಲ್ಟ್ ಮಾಡಿದರೆ ಚೆನ್ನಾಗೆ ನೋಡೋದಕ್ಕೆ. ಇಲ್ಲಿ ಹೋಮ ಮಾಡ್ತಿದ್ದಾರೆ, ಆಗಲೇ ಇರಲಿಲ್ಲ, ಈಗ ಸಂಜೆ ಯಾರೋ ಹೋಮ ಮಾಡಿಸ್ತಾ ಇದ್ದಾರೆ. ಇವರೆಲ್ಲ ಸ್ವಾಮಿಗಳು ಇವೆಲ್ಲನ ಫೋಟೋಗಳು ಹಾಕಿದ್ದಾರೆ ಇಲ್ಲಿ. ಇಲ್ಲಿ ಹೋಮ ಮಾಡ್ತಾ ಇದ್ದಾರೆ ಯಾರ.
ನೈಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವಸ್ಥಾನ. ಇಲ್ಲಿ ಊಟ ಅನ್ನಪ್ರಸಾದ ಇದೆ. ಊಟ ಮಾಡಿದೆ, ಸ್ವಲ್ಪ ವಿಡಿಯೋ ಮಾಡಿದೆ, ಆದರೂ ಅವರು ಮಾಡಬೇಡ್ರಿ ಅಂದರು. ಸ್ವಲ್ಪ ತುಂಬ ಕ್ಲೀನು, ಊಟ ತುಂಬ ಚೆನ್ನಾಗಿರುತ್ತೆ, ರುಚಿ ಇರುತ್ತೆ, ಕ್ಲೀನು. ಎಷ್ಟು ಚೆನ್ನಾಗಿ ಊಟಕ್ಕೆ ತಟ್ಟೆಗಳೆಲ್ಲ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ. ಊಟಕ್ಕೆಲ್ಲ ಪ್ರಸಾದ ಸಿಗುತ್ತಿಲ್ಲಿ. ತುಂಬ ಜನ ಬಂದಿದ್ದಾರೆ. ಸ್ವಲ್ಪ ವಿಡಿಯೋ ಮಾಡಿದೆ ನೈಟು. ಇದು ರಾಮನವಮಿ ಇರೋದ್ರಿಂದ ರಾಮನ ಇದ್ರ ಪಕ್ಕದಲ್ಲೇ ರಾಮನ ಟೆಂಪಲ್ ಇರೋದ್ರಿಂದ ಅಲ್ಲಿ ಭಜನೆ ಮಾಡಿದ್ರು ಅವರೆಲ್ಲರೂ. ಇಲ್ಲಿ ಈಗ ಬೆಳಿಗ್ಗೆ ಮತ್ತೆ ಬಂದ್ವಿ ಟೆಂಪಲ್ಲಿಗೆ. ಇದೇ ಚಂದ್ರಮೌಳೀಶ್ವರ, ಅದ್ರ ಪಕ್ಕದ್ದು ಶಾರದಾ ಪೀಠ, ಅದು ಶಾರದೆ ದೇವಸ್ಥಾನ. ಇಲ್ಲಿ ಒಂದು ಕಪ್ಪೆ, ಒಂದು ಹಾವು, ಕಪ್ಪೆ ಒಂದು ಇದನ್ನು ಮರಿ ಹಾಕೋ ಟೈಮಲ್ಲಿ ಇರಬೇಕಾದ್ರೆ ಮಳೆ ತುಂಬ ಬರ್ತಾ ಇರ್ತಂತೆ. ಅದಕ್ಕೆ ಹಾವು ರಕ್ಷಣೆ ಮಾಡ್ತಾ ಇರುತ್ತಂತೆ. ಅದನ್ನು ಶಂಕರಾಚಾರ್ಯರು ನೋಡಿಬಿಟ್ಟು ಈ ಶತ್ರುಗಳು ಒಂದಾಗಿರ್ತಕ್ಕಂಥ ಜಾಗ ಇದು ತುಂಬಾ ಒಳ್ಳೆಯದು ಅಂತೇಳ್ಬಿಟ್ಟು ಅವರು ಇಲ್ಲಿ ಪೀಠ ಮಠ ಸ್ಥಾಪನೆ ಮಾಡಿದರು. ಆಗಿನಿಂದಲೂ ಇದು ಮೊದಲನೇದು ತುಂಬ ಫೇಮಸ್, ಇಡೀ ಇಂಡಿಯಾಕ್ಕೇ ಶೃಂಗೇರಿ ತುಂಬ ಫೇಮಸ್ ಇದು. 12 ವರ್ಷ ಇಲ್ಲಿ ಅವರು ಶಂಕರಾಚಾರ್ಯರು ತಪಸ್ಸು ಮಾಡಿದ್ರಂತಿಲ್ಲಿ. ಹಂಗಾಗಿ ತುಂಬ ಶಕ್ತಿ ಪೀಠ ಇದು. ಇಲ್ಲಿ ಅಕ್ಷರಾಭ್ಯಾಸ ಮಾಡಿದವರು ಶಾರದಾ, ಇಲ್ಲಿ ಅಭ್ಯಾಸ ಮಾಡಿದವರು ಶಾರದೆಯ ವರಪುತ್ರರಾಗ್ತಾರೆ ಅಂತ ಹೇಳ್ತಾರೆ. ಈಗ ನಮ್ಮ ಮೊಮ್ಮಕ್ಕಳೆಲ್ಲ ಮೀನಿಗೆ ಆಹಾರ ಕೊಡ್ತಾ ಇದ್ದಾರೆ. ತುಂಬ ಪವರು ಈ ಮೀನಿಂದು, ಲಕ್ಕಿ ಮೀನು ಅಂತ ಹೇಳ್ತಾರೆ ಇವನ್ನೆಲ್ಲನ. ಅವಕ್ಕೆಲ್ಲ ಆಹಾರ ಕೊಡಬೇಕಲ್ಲಿ, ಅವಕ್ಕೇನು ತೊಂದರೆ ಮಾಡಬಾರ್ದು, ಅವು ದೇವಿ ಸ್ವರೂಪ. ಈ ಥರ ಅವಕ್ಕೆ ಹಾಕಬೇಕು ಆಹಾರನ, ಫುಡ್ಡು.
ನೀವು ಏನಾದರೂ ಮಕ್ಕಳಿಗೆ ನಾವು ಸ್ಕೂಲಿಗೆ ಸೇರಿಸ್ಬೇಕಂದ್ರೆ ಫಸ್ಟ್ ಇಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸಿ ಅಕ್ಷರಾಭ್ಯಾಸ ಮಾಡಿ ಆಮೇಲೆ ಸ್ಕೂಲಿಗೆ ಸೇರಿಸ್ಬೋದು. ಭಾಳ ಜನ, ತುಂಬ ಜನ ಬರ್ತಾರೆ. ಇದು ವಿದ್ಯಾಭ್ಯಾಸಕ್ಕೆ ಮಾತ್ರ ಭಾಳ ಒಳ್ಳೆ ಕ್ಷೇತ್ರ. ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅವರಪ್ಪ ಅಂತ ಹೇಳ್ತಾರಲ್ಲ ಹಾಗೆ. ಪವಿತ್ರವಾದ ನದಿ ಇದು ತುಂಗಾ ನದಿ. ಇಲ್ಲಿ ತುಂಬ ಜನ ಬರ್ತಾರೆ, ಮಕ್ಕಳೇ ಜಾಸ್ತಿ ಇಲ್ಲಿ. ಪುಣ್ಯಕ್ಷೇತ್ರ. ಈಗ ಇಲ್ಲಿ ಅಕ್ಷರಾಭ್ಯಾಸ ಮಾಡೋದಕ್ಕೆ ಮಕ್ಕಳೆಲ್ಲ ತುಂಬ ಜನ ಕರ್ಕೊಂಡು ಬಂದಿದ್ದಾರೆ, ತುಂಬ ಜನ ಇದ್ದಾರೆ. ಈ ಪೂಜೆಗೆ ಪೂಜೆ ಮಾಡಿಸ್ಬಿಟ್ಟು ಅಕ್ಷರಾಭ್ಯಾಸ ಮಾಡ್ತಾರೆ. ಇಲ್ಲಿ ಅಕ್ಷರಾಭ್ಯಾಸ ಮಾಡುವವರು ಶಾರದೆ ವರಪುತ್ರರಾಗ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಶಾರದಾ ಮಾತೆ ಆಶೀರ್ವಾದ ಇರಲಿ ಅಂತಂದು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಅಕ್ಷರಾಭ್ಯಾಸ ಮಾಡ್ತಾರೆ. ಮಕ್ಕಳೇ ಅಲ್ವ ಮುಂದಿನ ಪ್ರಜೆಗಳು, ಅದಕ್ಕೋಸ್ಕರ ಎಲ್ಲ ಮಕ್ಕಳಿದ್ದಾರೆ ನೋಡ್ರಿ. ಭಾಳ ಫೇಮಸ್, ಅದಕ್ಕೆ ಇದು ಅಕ್ಷರಾಭ್ಯಾಸಕ್ಕೆ ತುಂಬ ಫೇಮಸ್ಸು. ತುಂಬ ಜನ ಬರ್ತಾರೆ.
ಇವರೆಲ್ಲ ಅವರೇನೆ ಅಕ್ಷರಾಭ್ಯಾಸ ಮಾಡೋದಕ್ಕೆ ಬಂದಿರತಕ್ಕಂಥವ್ರು. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಇದು ಶಾರದಾ ಪೀಠ. ನೀವು ನೋಡೋಂಗಿದ್ರೆ ಹೋಗಿ ಬರ್ಬೋದು, ತುಂಬ ಚೆನ್ನಾಗಿದೆ, ತುಂಬ ಶಕ್ತಿ ಪೀಠ. ಹೆಣ್ಮಕ್ಳಿಗಂತೂ ಇನ್ನೂ ಶಕ್ತಿ ತಾಯಿ ಇದು, ಭಾಳ ಶಕ್ತಿ ಇದು ಸರಸ್ವತಿ ಶಾರದಾ ಮಾತೆದು. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ಕಾಮದೇ ಪ್ರಾರ್ಥಯೇ ದೇವಿ ವಿದ್ಯಾಜ್ಞಾನಂಚ ದೇಹಿ ಮೇ. ಇದು ಮುಂದ್ಗಡೆದು ಶಿಖರ. Okay, thank you friends.